ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಹಳ್ಳಿಯ ಸ್ಟೈಲ್ ಜುಣುಕದ ವಡೆ ಅಥವಾ ಕೊರದ ಹಿಟ್ಟಿನ ಪಲ್ಯ ಮಾಡುವುದನ್ನು ಹೇಳಿಕೊಡುತ್ತೇನೆ. ಹಾಗಾದರೆ ಬನ್ನಿ, ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಹಸಿ ಖಾರ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಒಣ ಕೊಬ್ಬರಿ ತುರಿ, ಸ್ವಲ್ಪ ಕರಿಬೇವಿನ ಎಲೆ, ಸ್ವಲ್ಪ ಕೊತ್ತಂಬರಿ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ ಹುರಿದ ಹೆಸರು ಹಿಟ್ಟು ಮತ್ತು ಕಡಲೆಬೇಳೆ ಹಿಟ್ಟು. ಒಂದು ಖಾಲಿ ಪಾತ್ರೆಗೆ 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿ. ಈ ಎಣ್ಣೆ ಕಾದ ನಂತರ 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ, ಸ್ವಲ್ಪ ಕರಿಬೇವು, ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ಹುಣಸೆ ಹಣ್ಣಿನ ರಸ ಹಾಕಿ. ಹಾಕಿದ ನಂತರ ಸ್ವಲ್ಪ ಕುದಿಯಲು ಬಿಡಿ. ಆಮೇಲೆ 2 ಗ್ಲಾಸ್ ನೀರನ್ನು ಹಾಕಿ, ಸ್ವಲ್ಪ ಕೊತ್ತಂಬರಿ ಹಾಕಿ. ಆಮೇಲೆ ಹಸಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ನಂತರ ಕುದಿಯಲು ಬಿಡಿ. ನೋಡಿ ಫ್ರೆಂಡ್ಸ್, ಈ ಥರ ಕುದ್ದ ನಂತರ ಇದು ಹೆಸರು ಹಿಟ್ಟು ಮತ್ತು ಕಡಲೆಬೇಳೆ ಹಿಟ್ಟು ಎರಡು ಸೇರಿಸಿ ಈ ಥರ ಕುದಿಯಲು ಬಿಡಿ. ಈ ಥರ ಗಟ್ಟಿಯಾಗಿ ತಿರುವಬೇಕು, ಗಂಟಾಗದಂತೆ ತಿರುವಬೇಕು. ಕೆಳಗೆ ಇಳಿರಿ. ಈ ಥರ ಗಂಟನ್ನು ಒಡೆಯಿರಿ. ಮೇಲೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ. ಆಮೇಲೆ ಈ ಥರ ದೊಡ್ಡ ಗಾತ್ರದ ಪ್ಲೇಟನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಮತ್ತೆ ಎಣ್ಣೆಯನ್ನು ಹಾಕಿ. ಈ ಥರ ಈ ಪ್ಲೇಟಿನ ತುಂಬ ಹರಡಿರಿ. ಈ ಥರ ಹರಡಿ ಹಿಟ್ಟಿನ ಪಲ್ಯವನ್ನು ಈ ಥರ ಈ ಪ್ಲೇಟಿಗೆ ಹಾಕಿಕೊಳ್ಳಿ. ಈ ಥರ ಮೇಲೆ ಸುತ್ತಲೂ ಎಳ್ಳನ್ನು ಹಾಕಿ. ಆಮೇಲೆ ಒಣ ಕೊಬ್ಬರಿ ತುರಿ ಹಾಕಿ. ಈ ಥರ ಆರಿದ ನಂತರ ನಿಮಗೆ ಯಾವ ಥರ ಬೇಕು ಆ ಥರ ಚೌಕ ಅಥವಾ ನೋಡಿ, ಈ ಥರ ಚೌಕ ಆಕಾರದೊಳಗೆ ಈ ಥರ ಕೊರೆದು ನೋಡಿ, ತುಂಬ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಇದು ರೊಟ್ಟಿ ಚಪಾತಿ ಕೂಡ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.